Father's office. ನಿಮ್ಮ ಸೀನಿಯರ್ ಸೀನಿಯರ್ ಆಫೀಸ್ ಅಲ್ಲಿತ್ತು, ನಮ್ ಆಫೀಸ್ ಪಕ್ಕ. ಹಿಂದೆ ಏನಿತ್ತು ಗೊತ್ತಾ? ಬಸ್ ಇಳಿದ ತಕ್ಷಣ ಕಕ್ಷಿಗಾರಂಗೊಂದು ಲಾಯರ್ ಆಫೀಸ್ ಕಾಣ್ಬೇಕು. ಅವನು ಇನ್ನೇನು ಬೇರೆ ಕಡೆ ಎಲ್ಲ ಹೋಗೋ ಪ್ರಶ್ನೆ ಇಲ್ಲ. ಹಂಗಾಗಿ ಏನಾಗ್ತಿತ್ತು, ಇವತ್ತಿಗೂ ನೋಡಿ, go to Mandya, go to some other place, bus stand ಎದುರುಗಡೆ ಯಾವ ಬಿಲ್ಡಿಂಗ್ ಇರುತ್ತೋ ಅಲ್ಲೊಂದು ಐವತ್ತು ಜನದ ಬೋರ್ಡ್ ಕಾಣುತ್ತೆ. ಇವತ್ತಿಗೂ ಅದೇ system. Thanks to the technology, mobile, laptop, email, all these things, nobody need to visit any office no longer. Things are there, sitting at some place, I will do everything, send it across. ಹಿಂದೆ ಹಂಗಿರ್ತಿರ್ಲಿಲ್ಲ, ಬಸ್ ಇಳಿದ ತಕ್ಷಣ ಅವನಿಗೊಂದು ಲಾಯರ್ ಆಫೀಸ್ ಕಾಣ್ಬೇಕು. ಸೊ ಅವಾಗ ಏನಿತ್ತು ಅಂತಂದ್ರೆ, ಬಸ್ ಇಳಿದ ತಕ್ಷಣ ಲಾಯರ್ ಆಫೀಸ್ ಸಿಕ್ಕಿದ್ರೆ ಅವನು ಅಲ್ಲಿ ಬರ್ತಾನೆ ಅಂತ. ಈಗಿನ ಕಾಲದಲ್ಲೆಲ್ಲ ಆ ನೋಡ್ಕೊಂಡು ಹೋಗಿ ಕಾರಲ್ಲಿ ಹೋದೆ, ಮೋಟರ್ ಬೈಕಲ್ಲಿ ಹೋದೆ, ಅವ್ರು ಕೇಳಿದ ಟೈಮ್ಗೆ ಹೋದೆ ಅಂತ. In my father decided to shift our office from Balepet to Vijayanagar for first floor. Let alone others, my own relatives, very close relatives told, ಚಿನ್ನದ ಗಣಿ ಬಿಟ್ಟು ಬರ್ತಾ ಇದ್ದಾರೆ, ಕೈಯಲ್ಲಿ ಚಿಪ್ಪಿಡ್ಕೊಂಡು ಹೋಗ್ಬಿಡ್ತಾರೆ ಅಂತ. But it is the other way round. Father felt then itself vision ನೋಡಿ, ಕೂತ್ಕೊಳ್ಳೋಕೆ ಒಂದು ಒಳ್ಳೆ ಜಾಗ ಇಲ್ಲ, ಅನ್ನ ಕೊಡೋ ದಣಿ ಬೀದಿಲಿ ನಿಂತಿರ್ಬೇಕು ಇನ್ನೊಬ್ಬನ ಬರೋ ತನಕ. ಚಿಕ್ಕ ಚಿಕ್ಕ ಜಾಗಗಳು, ಮೊಬಿಲಿಟಿ ಪ್ರಾಬ್ಲಮ್ಮು, ಪಾರ್ಕಿಂಗ್ ಪ್ರಾಬ್ಲಮ್ಮು, ನಡ್ಕೊಂಡು ಬರ್ಬೇಕು, ಮಳೆ ಇರುತ್ತೆ, ಮತ್ತೊಂದಿರುತ್ತೆ. ಅವನ್ ಕಕ್ಷಿಗಾರಂಗೆ ಒಂದು ಮಿನಿಮಮ್ ಕಂಫರ್ಟ್ ಬೇಡವಾ ಕೂತ್ಕೊಳ್ಳುವಂಥದ್ದು, ಕುಡಿಯೋ ನೀರು, ಒಂದು ವಾಶ್ರೂಮ್ ಫೆಸಿಲಿಟಿ ಯಾವ್ದು ಬೇಡವಾ ಅವನ್ಗೆ? ಎಲ್ಲೋ ಬೇಕು ಅವನು. ಪರವಾಗಿಲ್ಲ, ಗಂಡಸರಾದ್ರೆ ಪರವಾಗಿಲ್ಲ, what about the ladies? So these are all thought, and we constructed the first floor for the purpose of office with washroom facility, everything, and we shifted. So I had no chance of sitting in my father's chair in the old office, though I wished. By then it was in the custody of my cousin. Once I felt so, ಒಂದಿನಾರು ಹೋಗಿ ಅಲ್ಲಿ ಕೂತ್ಕೊಂಡು ಬರ್ಬೇಕು ಅಂತ, lest my cousin should not feel that I am laying a claim on the office.
ಇಬ್ಬರು ಮೂರು ಬಂದ್ರೆ juniors have to vacate their place ಐತೆ.
There was no space for junior at all, sir. There was no space. ಅಷ್ಟರಲ್ಲೇ book ಅಷ್ಟರೊಳಗಡೆ. It, it remembered me the uh, interview given by Justice uh, Chandrachud two, two, three days earlier. He said he had established an office just opposite to the Bombay High Court, measuring one eighty square feet in all, which would accommodate himself, his juniors, and also the space for dining, everything.
It's good that you know his lordship realise that. ಬಹಳ ಕಷ್ಟ ನೋಡಿ ನೆಮ್ ನೆನೆಸ್ಕೊಳ್ಳೋದು ಹಳೆ ದಿವಸ ಪೂರ್ವಾಶ್ರಮನ ಯಾರು ಮರಿಬಾರ್ದು. More so for a lawyer or a judge. ಇಲ್ದೆ ನಿಮ್ ಕಷ್ಟ ಕಾರ್ಪಣ್ಯೆಲ್ಲ ನಮ್ಗೆ ಗೊತ್ತಾಗೋದಾದ್ರೆ ಯಾರು ಕೂಡ ಅಷ್ಟು ಮೊದಲನೇ ಅಂತ ಲಕ್ಸುರಿಯಿಂದ ಬರಕ್ ಆಗಲ್ಲ ಅನ್ನೋದನ್ನ ಎಂಫಸೈಸ್ ಮಾಡಿದ್ರು ಬಾರ್ ಅಸೋಸಿಯೇಷನ್ ಹೇಳುವಾಗ. ನನ್ಗೆ ನೆನಪಿದೆ, ಯಾರೋ ಒಬ್ರು ನಮ್ಮಲ್ಲೊಬ್ರು ಇದ್ರು, ಚೆನ್ನಾಗಿರ್ಲಿ ಭಗವಂತ ಕಾಪಾಡ್ಲಿ, ಅವ್ರು ನನ್ ಕೇಳಿದ್ರು. ಸ್ವಲ್ಪ ದಿನ ಎಲ್ಲ ಆಯ್ತು. ಆಮೇಲೆ ಒಂದಿನ ಯಾವತ್ತೋ ನನ್ನ ಹತ್ರ ಒಂದು ಕೇಳಿದ್ರು, ಸರ್ ಸೀನಿಯರ್ಗೆ ಆಫೀಸ್ ನಡ್ಸಕ್ ಬರಲ್ಲ ಸರ್ ಅಂತ. ನಾನು ಆಯ್ತು ಬಿಡಪ್ಪ ಅಂದೆ. ಮತ್ತೆಲ್ಲ ಆದ್ಮೇಲೆ ಅವ್ರು ಹೇಳಿದ್ರು, ನಿಮ್ಗೆ ಬದುಕಕ್ ಗೊತ್ತಿಲ್ಲ ಆತ, ಬದುಕಕ್ ಗೊತ್ತಿಲ್ಲ ಅಂತ ಹೇಳಿದ್ರು. ಕೋಪ ಬಂತು ಸೀನಿಯರ್ಗೆ, ಆಯ್ತಪ್ಪ ನಾಳೆಯಿಂದ ಎಲ್ಲಿ ಬದುಕಕ್ಕಾಗುತ್ತೋ ಅಲ್ಲಿ ಹೊಟ್ಟೋಗ್ಬಿಡು ಅಂದ್ರು. What I am trying to say is, days are of that nature. Why we can't help it. ಊಟ ಕೊಟ್ಟಿದ್ದು, ಕಲ್ಸಿದ್ದು, ಕೆಲಸ ಕಲ್ಸಿದ್ದು, ಒದೆ ತಿನ್ಸಿದ್ದು, ಸಕ್ಸಸ್ ಕೊಟ್ಟಿದ್ದು ಎಲ್ಲ ಇದೇ ಬಾರಲ್ವಾ? Coming back to the issue, Britishers ನಮ್ ರಾಜ್ಯ, ನಮ್ ಭೂಮಿ, ನಮ್ಮವ್ರು ಯಾರು ಅಲ್ಲಿ ನಾನು ಅದನ್ನ ಉಳಿಸ್ಕೋಬೇಕು, ತುಂಡು ಭೂಮಿನ ಇಟ್ಕೋಬೇಕು ಅಂತಾದ್ರೆ ಲಿಟ್ರಲಿ ಒಳೆ ನೋಡ್ ಕುಡಿಯಕ್ಕೆ ದೊಣ್ಣೆ ನಾಯಕನಪ್ಪನಂದ್ರೆ ಹ್ಞೂ ಅಂತಿತ್ತು ಅವತ್ತಿನ ಪರಿಸ್ಥಿತಿ ಲಿಟ್ರಲಿ. ಹಾಗಾಗಿ many of us many of us ಈಗ ಸೋಮೇಶ್ವರನ್ ದೇವಸ್ಥಾನ ರೆಕಗ್ನೈಸ್ ಆಯ್ತು, ಉಳ್ಕೋತು ಹಲ್ಸೂರ್ನಲ್ಲಿ. ಅದರ ಆಪೋಸಿಟ್ ಭಾಗದಲ್ಲಿ ಇನ್ನು ಎರಡು ಮೂರು ದೇವಸ್ಥಾನಗಳಿತ್ತು, ಅದು ರೆಕಗ್ನೈಸ್ ಆಗ್ಲಿಲ್ಲ, ಉಳಿಲಿಲ್ಲ. ಇನ್ನು ಒಂದು ಉಳ್ಕೊಂಡಿದೆ ಅಲ್ಲಿ, ಅದು ಇವತ್ತಿಗೂ ಪ್ರೈವೇಟ್ ಪ್ರಾಪರ್ಟಿಯಾಗಿ ಉಳ್ಕೊಂಡಿದೆ. ಹಂಗಾಗಿ ಅಲ್ಲ ಕಲ್ಯಾಣ ಮಂಟಪ ಬಂತು, ರಾಮಲಿಂಗೇಶ್ವರನ ದೇವಸ್ಥಾನ ಏನೋ ಒಂದು right side just opposite to the ಸೋಮೇಶ್ವರನ ದೇವಸ್ಥಾನದ ಕಾಂಪೌಂಡ್ ಎದುರುಗಡೆಗೆ ಆ ಕಡೆ ಬಾಕ್ ಪಿಲ್ಲರ್ ಆ ಕಡೆ ಬಾಕ್ ಒಂದ್ ಬಂದಿದೆ, ಅಲ್ಲೊಂದು ಕಲ್ಯಾಣ ಮಂಟಪನೂ ಆಗಿದೆ, ಅದು ದೇವಸ್ಥಾನನೇ. ಇವೆರಡೂ ಮುಜರಾಯಿ ಟೆಂಪಲ್ಗಳು, ಐನೂರು ಆರ್ನೂರು ಏಳ್ನೂರು ಎಂಟ್ನೂರು ವರ್ಷದ ಇತಿಹಾಸ ಇದ್ದವು. ಇದೇ ಹಲ್ಸೂರ್ ಕೆರೆನಲ್ಲಿ ತೆಪ್ಪೋತ್ಸವ ಆಗ್ತಾ ಇತ್ತು. ಇವತ್ತು ನಾವು ಹೋಗ್ಬೇಕು ಅಂದ್ರೆ ಮಿಲಿಟರಿ ಪರ್ಮಿಷನ್ ಕೇಳ್ಬೇಕು, ಒಳಗಡೆ ಹೋಗ್ಬೇಕು. ಫಿಶಿಂಗ್ಗೆ ಕಾಂಟ್ರಾಕ್ಟ್ ಕೊಡ್ತಾರೆ ಸರ್ಕಾರದವರು ಮಿಲಿಟರಿ ಪರ್ಮಿಷನ್ ತಗೊಂಡು. ಅಫ್ಕೋರ್ಸ್ ಒಳ್ಳೆ ಕೆಲಸ ಮಾಡಿದ್ದಾರೆ, ಆ ವೀಡ್ಸ್ ಎಲ್ಲ ತೆಗ್ದಿದ್ದು ಅವರೇನೇನೆ, ಇಲ್ಲದೇ ಇದ್ರೆ ಅದ್ ಯಾವತ್ತೋ ಇನ್ನೊಂದು ಡ್ರೈನೇಜ್ ಆಗಿ ಗಬ್ಬೆದ್ದೋಗ್ಬಿಡೋದು. ಟು that extent ಅವ್ರು ಮೇಂಟೈನ್ ಮಾಡಿದ್ದಾರೆ, ನಾನು ಇಲ್ಲ ಅಂತ ಹೇಳೋದು. ಅಲ್ಲಿ ಫಿಶಿಂಗ್ ಕಾಂಟ್ರಾಕ್ಟ್ ಕೊಡ್ಬೇಕಾದ್ರೆ ಮಿಲಿಟರಿ ಪರ್ಮಿಷನ್ ತಗೋಬೇಕು. Even after so much of independence and all these things and the state control ಇದ್ದು, right in the heart of the city you still have the country, the place where it is controlled by the military ಅಂದ್ರೆ. So certain things are recognised maybe for the good, but when it comes for the exercising the legal authority, how are we justified is the only question.
That's the point. So therefore ತಾವು ಪ್ರೈವೇಟ್ ಎಸ್ಟಾಬ್ಲಿಷ್ಮೆಂಟ್ ಅಂತ ಹೇಳೋದಾದ್ರೆ ಅಥವಾ you had a right ಅಂತ ಆದ್ರೆ, at some point of time right might have been there. I am not saying no, but right merged into the civil and military station. One could not have had any ownership over there when it has been entire area has been declared as a civil and military station. ಏನಾಯ್ತು? ಬ್ರಿಟಿಷ್ ಸೈನಿಕರು ಹೋದ್ರು, ನಮ್ಮ ಸೈನಿಕರು ಬಂದ್ರು ಅಷ್ಟೇ. ಅದೇ ಮನೆ, ಅದೇ ಜಾಗ, ಅದೇ ಟೇಬಲ್ಲು, ಅದೇ ಕುರ್ಚಿ. ಬ್ರಿಟಿಷ್ ಸೈನಿಕರು ಹೋದ್ರು, ನಮ್ಮ ಸೈನಿಕರು ಕೂತ್ರು. ಹೊಡೆದಾಕ್ಬಾರ್ದಾಗಿತ್ತಲ್ಲ. ಹಾಗಾಗಿ ತಾವು ನೋಡಿ, ಆ ಚರ್ಚೆಲ್ಲ ಅದೇ ಕಾರಣಕ್ಕೆ ಬಂದಿರೋದು. ಆ ರಸ್ತೆನಲ್ಲಿ ಚರ್ಚೆಲ್ಲ ಬಂದಿರೋದು ಅದೇ ಕಾರಣಕ್ಕೋಸ್ಕರ. ಅವಾಗ ಬ್ರಿಟಿಷರ್ಸ್ ಇದ್ರಲ್ಲ, ಅವರೆಲ್ಲೂ ಹೋಗಕ್ಕಾಗ್ತಿರಲಿಲ್ಲ, ಭಯ ಇತ್ತಲ್ಲ. Same is the pattern if you go to the Jalahalli West. If you go to Jalahalli West and Jalahalli East both, you would see the same pattern. Good old semi circle buildings, ಅದ್ರೊಂದು ಸಣ್ಣ ಕಿಟಕಿ. ವೈ ಸಣ್ಣ ಕಿಟಕಿ ಅಂದ್ರೆ they were worried. ಆರಡಿ ಎತ್ತರದ ಕಾಂಪೌಂಡು, ದೊಡ್ಡ ದೊಡ್ಡ ಮರಗಳು, ಎಲ್ಲೋ ಹೋದಂಗ ಅನ್ಸುತ್ತೆ, ಬೆಂಗಳೂರು ಅಂತ ಅನ್ಸೋದೇ ಇಲ್ಲ. You want to come from that area, H M T layout ಈ ಕಡೆಗೆ ಬರ್ಬೇಕು ಅಂತ ಮಾಡಿದ್ರೆ, so some patches are in that fashion. ಅಷ್ಟು ದೂರ ಬೇಡ, ಮೈಸೂರು ಸರ್ಕಲ್ ಪೊಲೀಸ್ ಗ್ರೌಂಡ್ ಏನಿದೆ, the Britishers place. Saint Joseph's College place ಏನಿದೆ, ಅದೆಲ್ಲ ಬ್ರಿಟಿಷರ್ಸ್ ಪ್ಲೇಸ್. ಅಲ್ಲಿಂದ ಆಚೆಗೆ ಚಾಮರಾಜಪೇಟೆ ಇದ್ದಿದ್ದು, first road, second road, third road, fourth road, fifth road ಅಂತ. ಅಂಡ್ ಆ ಬಕ್ಷಿ ಗಾರ್ಡನ್ ಅಂತೇನಿದೆ ಅಲ್ಲಿ, ಅದು ಬ್ರಾಹ್ಮಣರ ಅಗ್ರಹಾರ. ವಿಲೇಜ್ ಮ್ಯಾಪ್ ತೆಗೆದು ನೋಡಿದ್ರೆ ಬಹಳ ನಿಮಗೆ ಖುಷಿಯಾಗುವಂತ ವಿಚಾರಗಳು ಸಿಗುತ್ತೆ. ಒಂದೊಂದ್ ಸರ್ತಿಗೆ ಇವೆಲ್ಲ ಖುಷಿ ಕೊಡುವಂಥದ್ದು. ಅಂದ್ರೆ ಹೆಂಗಿತ್ತಪ್ಪ ನಮ್ಮೂರು ಅಂತ. ಅಲ್ಲಿ ಈಗ ಒಡೆದಾಕಿ ಡೆವಲಪ್ ಮಾಡ್ತಾ ಇದ್ದಾರೆ ನೋಡಿ, ಆ ಸ್ಕೂಲ್ ಎದುರುಗಡೆಗೆ. ಅದು Church of South India property. ಅದು ರಾಯನ್ ಸರ್ಕಲ್ ಇಂದ ಟುವರ್ಡ್ಸ್ the Bryant square ಬರೋದಕ್ಕೆ ರೈಟ್ ಸೈಡ್ ನಲ್ಲಿ ಅದು ಒನ್ ವೇ ಆಗೋಗ್ಬಿಟ್ಟಿದೆ. ಮುಂಚೆ ಅದು ಎರಡಿತ್ತು, ಎಸ್ ಆರ್ ಎಸ್ ಏನಿತ್ತು ಅದು just opposite. Entire area, such a huge area. If you go and now see what is the record, nothing is there. Nothing is there on record. Ownership ಇಲ್ಲ, ಟ್ಯಾಕ್ಸ್ ಇಲ್ಲ, ಏನಿಲ್ಲ. How is it is permissible even now?
ಅಲ್ಲಿಂದ ಮುಂದಕ್ಕಿತ್ತು ನೋಡಿ, ಮಿಂಟೋ ಹಾಸ್ಪಿಟಲ್ ಇಂದ ಪಕ್ಕಕ್ಕೆಲ್ಲ ಬಂದಿದ್ದಕ್ಕೆ ಜಾಗ ಇದೆ. ಗ್ರೈನ್ ಮರ್ಚೆಂಟ್ಸ್ ಕೋಆಪರೇಟಿವ್ ಸೊಸೈಟಿ ಆಯ್ತು, ಆ ಕಡೆಗೆ ಇನ್ನೊಂದು ಬಿಲ್ಡಿಂಗ್ ಬಂತು. ಅದ್ರ ಆಚೆ ಕಡೆಗೆ ನೋಡಿ ಎಲ್ಲ ಇದೆ ಸೀತಾಪತಿ ಅಗ್ರಹಾರದಿಂದ, because that was part of the old Bengaluru, old Bengaluru. ಅದಕ್ಕೆಲ್ಲ ಸಿಗುತ್ತೆ ನಿಮ್ಗಲ್ಲಿ, ಇಲ್ಲೇನು ಇಲ್ಲ. ಇಲ್ಲೂ ಅಷ್ಟು ದೂರ ಇಲ್ಲ. ಸಿಟಿ ಸಿವಿಲ್ ಕೋರ್ಟ್ ಜಾಗ ಏನಿದೆ that was of that nature. Central college ಏನಿತ್ತು ಅದು ಆ ಫೀಲ್ಡ್, ಅದು ಯು ಸಿ ಜಾಗ ಅವರೇ ಕೊಟ್ಟಿದ್ದು, ಗೌರ್ಮೆಂಟ್ ಆರ್ಟ್ಸ್ ಸೈನ್ಸ್ ಕಾಲೇಜ್ ಕೊಟ್ಟಿದ್ದು, ಗ್ಯಾಸ್ ಕಾಲೇಜ್ ಅಂತ ಕರಿತಿದ್ರು ಅದು ಅದು ಅಲ್ಲನು. ಅದ್ರ ಹಿಂದ್ಗಡೆಗೆ ಮಾರ್ತಾಸ್ ಹಾಸ್ಪಿಟಲ್, ಎಷ್ಟು ದೊಡ್ಡ ಜಾಗ. ಅವೆರಡರ ಮಧ್ಯದ ಜಾಗನೇ ಕೇಳ್ತಿರೋದು ನಮಗ್ ಕೊಡಿ ಅಂತ ಸರ್ಕಾರಕ್ಕೆ ನಾವು extra expansion of city civil court. ನಾ ನಾಲ್ಕು ಎಕರೆ ಜಾಗ ಬರುತ್ತೆ ನ- ಅಲ್ಲ, ಅವೆರಡರ ಮಧ್ಯ ಒಂದ್ ಜಾಗ ಇದೆ, ನಾಲ್ಕು ಎಕರೆ ಜಮೀನು. ಅಲ್ಲೊಂದು ಸಣ್ಣದೊಂದು ಹಾಸ್ಟೆಲ್ ಇದೆ. Only three fifty boys have been accommodated there and none of them live there and none of them live there.
Science college and
ಕೊಡಿ ಅಂತ ಕೇಳಿದ್ವಿ. ನಾನು ರಿಜಿಸ್ಟ್ರಾರ್ ಜನರಲ್ ಇದ್ದಾಗ ಅದೆಲ್ಲ ಪೇಪರ್ ತರಿಸಿ ಎಲ್ಲ ನೋಡಿದೀನಿ. ಅಲ್ಲ, ನಾಲ್ಕು ಎಕರೆಗೆ ಇನ್ನೂ ಜಾಗ ಇದೆ, ಹೊಸ ಬಿಲ್ಡಿಂಗ್ ಅಲ್ಲ, ಅದ್ ಬಿಟ್ಟು ಜಾಗ ಇದೆ. We have found we have found ಅದನ್ನ ಆ ಬಾಯ್ಸ್ ಹಾಸ್ಟೆಲ್ನ ನೀವು ರೀಲೊಕೇಟ್ ಮಾಡ್ಕೊಳ್ಳಿ, ಆ ನಾಲ್ಕು ಎಕರೆ ಜಮೀನ್ ನಮಗ್ ಕೊಡಿ ಅಂತ ಬಾರ್ ಅಸೋಸಿಯೇಷನ್ ಅವರು ಕೇಳಿದರೆ ನಾವು ಕೊಡಿ ಅಂತ ಕೇಳಿದೀವಿ. ಅಲ್ಲೊಂದು ಫ್ಯಾಮಿಲಿ ಕೋರ್ಟ್ ಕಾಂಪ್ಲೆಕ್ಸ್ ಮಾಡ್ಬೋದಾಗಿತ್ತು ಅಂತ ನಮ್ಮ ಉದ್ದೇಶ ಇದ್ದಿದ್ದು. ಹೈ ರೈಸ್ ಬಿಲ್ಡಿಂಗ್ ಮಾಡಿ unique unique family court complex, ಯಾಕಂದ್ರೆ ಅಲ್ಲಿ ಎಲ್ಲ ವಿಚಿತ್ರವಾಗಿದೆ, ಸ್ಥಳ ಸರಿ ಇಲ್ಲ ನ್ಯಾಯದೇಗುಲದಲ್ಲಿ. Do you know that building was also under litigation? Half ಕನ್ಸಿತ್ತದು. ಆಮೇಲೆ ಏನ್ ಮಾಡಿದ್ರು, to digest that litigation it was given to the court. ಆಯ್ತು, these are all these are all old memories. So you establish that you know ownership over this property, not not for his title, you have to independently ನೋಡಿ ಅದನ್ನ. Anyway, this is only in respect of the road. This is only in respect of
Road is concerned,
they have another road ಅಂತ. I know the case.